ಹಾಯ್ ಹೆಲೋ ನಮಸ್ತೆ ವೀಕ್ಷಕರೇ. ಇಂದು ಧಾರವಾಡ ಜಿಲ್ಲೆ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಕನೆಕ್ಟ್ ಇಂಡಿಯಾ ಮೀಡಿಯಾ ನೆಟ್ವರ್ಕಿಂಗ್ ಗ್ರೂಪ್ನಿಂದ ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿ ಚುನಾವಣೆ ವಿಷಯದಲ್ಲಿ ಗ್ರೌಂಡ್ ರಿಪೋರ್ಟಿಂಗ್ ನಡೀತಾ ಇದೆ. ಇಂದು ಕನೆಕ್ಟ್ ಇಂಡಿಯಾ ತಂಡ ಧಾರವಾಡ ಜಿಲ್ಲೆ ಧಾರವಾಡ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂತಹ ನವಲಗುಂದ ವಿಧಾನಸಭಾ ಕ್ಷೇತ್ರದಲ್ಲಿ ಮೊರಬ ಗ್ರಾಮ ಮೊರಬ ಜಿಲ್ಲಾ ಪಂಚಾಯತಿ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂತ ಶಿರೂರು ತಾಲೂಕು ಪಂಚಾಯತಿ ಕ್ಷೇತ್ರದಲ್ಲಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಕನೆಕ್ಟ್ ಇಂಡಿಯಾ ತಂಡ ಭೇಟಿ ಮಾಡಿದೆ. ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿ ಚುನಾವಣೆ ವಿಷಯಗಳನ್ನಾಗಿರಲಿ, ಗ್ರಾಮ ಪಂಚಾಯತಿ ಮುಂಬರ್ತಾಂತ ಚುನಾವಣೆ ವಿಷಯಗಳನ್ನಾಗಿರಲಿ, ಇವೆಲ್ಲ ವಿಚಾರಗಳನ್ನು ಹುಡುಕಾಟ ನಡೆಸಿರ್ತಕ್ಕಂಥ ಸಂದರ್ಭದಲ್ಲಿ ಶಿರೂರಿನಿಂದ ಪ್ರಬಲವಾಗಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಕಟ್ಟಾಳಾಗಿ ಗುರುತಿಸಿಕೊಂಡು ಕಾಂಗ್ರೆಸ್ ಪಕ್ಷದ ಪ್ರತಿಯೊಂದು ಚುನಾವಣೆಯಲ್ಲಿ ಚುನಾವಣೆಗೆ ತಮ್ಮ ಅಭ್ಯರ್ಥಿಗೆ ಗೆಲುವಿನಗೋಸ್ಕರ ಅನೇಕ ರೀತಿಯಿಂದ ಪಾತ್ರ ವಹಿಸಿರ್ತಕ್ಕಂಥವರು ಗೌಡ್ರು ನಮ್ಮ ಜೊತೆ, ಬಾಳನ್ ಗೌಡ್ರು ನಮ್ಮ ಜೊತೆ ಇದ್ದಾರೆ. ವೀಕ್ಷಕರೇ, ಇವರ ವಿಚಾರಗಳನ್ನಾಗಿರ್ಲಿ, ಇವ್ರ ಯೋಚನೆಗಳನ್ನಾಗಿರ್ಲಿ, ಮುಂಬರ್ತಾ ಇರುವಂತಹ ತಾಲೂಕು ಪಂಚಾಯತಿ ಚುನಾವಣೆಯಲ್ಲಿ ನನಗೊಂದು ಅವಕಾಶ ಮಾಡಿಕೊಡಿ, ನಾನು ಕೂಡ ಈ ಕ್ಷೇತ್ರದಿಂದ ತಾಲೂಕು ಪಂಚಾಯತಿ ಚುನಾವಣೆಗೆ ಸಮರ್ಥನಾಗಿದ್ದೇನೆ ಅನ್ನುವಂಥ ಒಂದು ವಿಷಯಗಳನ್ನು ತಿಳಿಸ್ತಾ ಇದ್ದಾರೆ. ಇವರ ಬಗ್ಗೆ ಕ್ಷೇತ್ರದಲ್ಲಿ ಹುಡುಕಾಡಲಿಕ್ಕೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ಜನರು ಹೇಳಲಿಕ್ಕೆ ಬಂದರು, ಸಮರ್ಥವಾದಂಥ ವ್ಯಕ್ತಿ, ಶಾಸಕರ ಜೊತೆ ಗುರುತಿಸ್ಕೊಂಡಿರ್ತಕ್ಕಂಥ ವ್ಯಕ್ತಿ ಮತ್ತು ಲೋಕಸಭೆ ಚುನಾವಣೆಯಲ್ಲಿ ಅನೇಕ ರೀತಿಯಿಂದ ತಮ್ಮ ಅಭ್ಯರ್ಥಿನ ಗೆಲುವಿಗೋಸ್ಕರ ಅನೇಕ ರೀತಿಯಿಂದ ಶ್ರಮ ಪಟ್ಟಿರ್ತಕ್ಕಂಥವ್ರು ಮತ್ತೆ ಒಗ್ಗಟ್ಟಿನಿಂದ ಏಕತೆಯಿಂದ ಗೆಲುವು ನಮ್ಮದೇ ಅನ್ಕೊಂಡು ಕಾರ್ಯವೈಖರ್ಯದಲ್ಲಿ ಕೆಲಸ ಮಾಡೋದ್ರಲ್ಲಿ ಯಶಸ್ವಿಯಾಗಿರ್ತಕ್ಕಂಥವ್ರು ಬಾಳನಗೌಡರು. ಬನ್ನಿ ವೀಕ್ಷಕರೇ, ಈ ಬಾಳನಗೌಡರವರ ಮನೆತನದಿಂದ ಒಂದು ಕೀರ್ತಿ ಪತಾಕೆ ಹಾರಿಸ್ಲಿಕ್ಕೆ ನವಲಗುಂದ ತಾಲೂಕು ಪಂಚಾಯತಿಯಲ್ಲಿ ಶಿರೂರು ತಾಲೂಕು ಪಂಚಾಯತಿ ಕ್ಷೇತ್ರದಿಂದ ಆಯ್ಕೆ ಆಗ್ಲಿ ಹೋಗ್ಲಿಕ್ಕೆ ಸಮರ್ಥ ಹೊಂತ ಇರುವಂತ ಮತ್ತು ಕಾಂಗ್ರೆಸ್ನ ಐದು ಗ್ಯಾರಂಟಿ ಜೊತೆಯಲ್ಲಿ ಮತ್ತು ಮುಂಬರ್ತಂತ ತಾಲೂಕು ಪಂಚಾಯತಿ ಚುನಾವಣೆಯಲ್ಲಿ ಪ್ರಬಲವಾಗಿ ನಾನೊಬ್ಬ ಟಿಕೆಟ್ ಆಕಾಂಕ್ಷಿ ಇದ್ದೇನಂತ ವಿಷಯನೂ ಕೂಡ ತಿಳಿಸಿದ್ರೆ ಅವ್ರ ಜೊತೆ ಮಾತಾಡೋಣ. ಬನ್ನಿ ವೀಕ್ಷಕರೇ. ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ?
ನಮಸ್ಕಾರ. ಹಾಂ, ಚೆನ್ನಾಗಿದೆ.
ತಮ್ಮ ಪೂರ್ಣ ಹೆಸರು ಏನು ಸರ್?
ನನ್ನ ಹೆಸರು ವೀರಂಗೌಡ ಚಂದ್ರಗೌಡ ಬಳಂಗೌಡ್ರು ಅಂತೇಳಿ.
ವೀರನಗೌಡ ಚಂದ್ರಗೌಡ ಬಾಳನಗೌಡರು.
ಬಳಂಗೌಡ್ರು.
ಸರಿ, ರಾಜಕಾರಣದಲ್ಲಿ ಎಷ್ಟು ವರ್ಷದಿಂದ ರಾಜಕಾರಣದಲ್ಲಿ ಗುರುತಿಸ್ಕೊಂಡಿರಿ?
ನಾವು ಆ್ಯಕ್ಚುಲಿ ಅಂದ್ರೆ ಹೇಳ್ಬೇಕಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆತ್ರಿ. ಇಪ್ಪತ್ತರಿಂದ ಇಪ್ಪತ್ತೆರಡು ವರ್ಷ.
ರಾಜಕೀಯದಲ್ಲಿ ಬರಬೇಕಂತ ಹೇಳಿ ಯಾವ ವಿಷಯದಲ್ಲಿ ರಾಜಕಾರಣಕ್ಕೆ ಎಂಟ್ರಿ ಕೊಟ್ರು?
ನಾನು ಹದಿನೈದನೇ ವರ್ಷನ್ಯಾಗ ಯುವಕ ಯುವಕ ಮಂಡಳ ಒಂದು ಕಟ್ಟಿದ್ದೆ ರೀ. ಅವಾಗಿಂದ ಅಧ್ಯಕ್ಷ ಆಕ್ಕೊಂತ ಬಂದೆ. ಯುವಕ ಮಂಡಳ ಅಧ್ಯಕ್ಷ ಈಗಾದರೂ ಅದನ್ ರೀ.
ಯಾವ್ದಾರ ತಾಲೂಕಾ ಯುವಕ ಮಂಡಳ,
ಹಾಂ, ಯುವಕ ಯುವಕ ಮಂಡಳ ಅಂತೇಳಿ ವಿಜಯ್ ವಿ ವಿಜಯ್ ಯುವಕ ಮಂಡಳ ಅಂತೇಳಿ ಅಧ್ಯಕ್ಷ ಈಗಾದರೂ ನಾನು ಅದನ್ ರೀ ಅದು.
ಅದ ಯುವಕ ಮಂಡಳ ಅಲ್ಲ, ವಿಜಯ್ ಯುವಕ ಮಂಡಳ ನೀವು ಕಟ್ಟಿದ್ರಲ್ಲ, ಅದ ಶಿರೂರು ಕಟ್ಟಿದ್ರು.
ಹಾಂ, ಕಟ್ಟಿದ್ವಿ. ಹಾಂ, ಶಿರೂರು ಶಿರೂರು.
ಹಾ, ಅದನ್ನ ಕೇಳ್ತಾ ಇದ್ದೇನೆ ನಾನು.
ಹಾಂ, ನಾವು ಶಿರೂರು.
ಶಿರೂರು ಯುವಕ ಶಿರೂರು ವಿಜಯ್ ಯುವಕ ಮಂಡಳ ಅಂತ ತಾವು ಕಟ್ಟಿದ್ರಿ.
ಹಾಂ, ವಿಜಯ್ ಯುವಕ ಮಂಡಳ.
ಆ ಯುವಕ ಮಂಡಳ ಯಾವ ವಿಷಯಕ್ಕೆ ಕಟ್ಟಿದ್ರಿ ಅದನ್ನ?
ಏನೋ ಯುವಕ ಸಂಘಟನೆ ಊರ ಅಭಿವೃದ್ಧಿ ಸಲುವಾಗಿ ನಾವು ಹಂಗಾರ ಸಂಘಟನೆ ಮಾಡೋಣ ಅಂತೇಳಿ ಇದು ಮಾಡಿದೀವಿ ರೀ.
ಹ್ಮ್ ಆ ಸಂಘಟನೆ ಯಾವ್ಯಾವ ವಿಷಯ ಆ ಸಂಘಟನೆ ಯಾವ್ಯಾವ ವಿಷಯದಲ್ಲಿ ಧ್ವನಿ ಎತ್ತಾ ಇತ್ತು ಕ್ಷೇತ್ರದಲ್ಲಿ?
ಅದು ಆ ಬರೋ ಈ ನಾವು ರಸ್ತೆ ಇದ್ರ ಕುಡಿ ನೀರಿಂದು ಗಟ್ರಿನ ಬಗ್ಗೆ ಹೊಳೆ ಅದು ಊರನ್ನ ಅಭಿವೃದ್ಧಿ ಕೆಲಸಕ್ಕೆ ನಾವು ಇದನ್ನು ಮಾಡಿದೇವೆ ರೀ
ಇಲ್ಲಿವರೆಗೆ ಯಾವ್ಯಾವ ವಿಷಯದ ಬಗ್ಗೆ ಡೆವಲಪ್ಮೆಂಟ್ ಧ್ವನಿ ಎತ್ತಿದ್ರಿ, ಯಾವ್ಯಾವ ಕೆಲಸ ಮಾಡಿಸಿದ್ರಿ ಇಲ್ಲಿವರೆಗೆ?
ಸರ್. ಭಾಳ ಮಾಡ್ಸಿದ್ದೀವಿ. ಆದ್ರೆ ಅವಾಗ ಹಿಂದೆ ಏನು ಮಾಡಿಸಿ ಭಾಳ ಇವು ಆಗ್ಯಾವ, ಒಟ್ಟೆಲ್ಲ ಇಂಪ್ರೂವ್ ಆಗಿದ್ದು ಒಂದು ಸಲ ಒಂದು ಟೈಮ್ನಾಗ. ಈಗ ಐತಿಲ್ಲ, ಬರ್ಬರ್ತಾ ಜನ್ರೇಷನ್ ಮತ್ತು ಚೇಂಜ್ ಆಗಕತ್ತಿಲ್ಲ, ಅದು ಮತ್ತು ಹೊಳ್ಳಿ ಕಂಟಿನ್ಯೂ ಅದು ಸ್ಟಾರ್ಟ್ ಆಗತ್ತೆ.
ಸರಿ, ನೀವು ಮೊದಲಿಗೆ ಯುವಕ ಮಂಡಳ ಕಟ್ಟದಾಗ ಕಾಂಗ್ರೆಸ್ ಪಕ್ಷಕ್ಕೆ ಗುರುತಿಸ್ಕೊಂಡಿದ್ರ ಅಥವಾ ಬೇರೆ ಪಕ್ಷಕ್ಕೆ ಗುರುತಿಸ್ಕೊಂಡಿದ್ರ?
ಹ್ಞೂ ಹಾಂ ಇಲ್ಲ ಸರ, ನಾವು ಯಾವಾಗಿದ್ರು ನಮ್ಮ ಅಜ್ಜವ್ರ ಕಾಲದಿಂದ ಎಪ್ಪತ್ತು ಎಂಬತ್ತು ವರ್ಷದಿಂದನೂ ನಾವು ಒಟ್ಟ ಕಾಂಗ್ರೆಸ್ ಅವನು. ಒಟ್ಟ ಯಾವ ಪಕ್ಷ ಅಂದ್ರೆ ನಮ್ಗೆ ಆಯ್ ನಮ್ಮ ಮನೆಗೆ ಆಗಿ ಬರೋಲ್ಲ, ಒಟ್ಟ ಕಾಂಗ್ರೆಸ್.
ಕಾಂಗ್ರೆಸ್ ಕಾಂಗ್ರೆಸ್ ಯಾಕೆ ಕಾಂಗ್ರೆಸ್ ನಿಮಗೆ?
ಕಾಂಗ್ರೆಸ್ ಹಿಂದೆ ಅಜ್ಜಾರಿಂದ ಅಜ್ಜಾರಿಂದ ಐತ್ರಿ.
ಅಲ್ಲ ಅಜ್ಜ ಅಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಈಗಿನ ಇದನ್ನ ನೋಡೋ ನಮ್ಮ ರೈತರ ಬಗ್ಗೆ ಬಂದಾದ್ರು ಒಟ್ಟ ಈಗ ಈಗ ಐದು ಗ್ಯಾರಂಟಿಗಳು ಬಂದಾವಲ್ಲ, ಈಗಂತಿ ಹೆಚ್ಚಿಗೆ ಆತ. ಮೊದಲಾದರೂ ಹಿಂದೆ ಸಿದ್ದರಾಮಯ್ಯ ಐದು ವರ್ಷ ಅವರು ಇದ್ದಾಗ ಹಿಂದೆ ರೈತರಿಗೆ ಎಲ್ಲ ಭಾಳ ಇದನ್ನು ಕೊಟ್ಟಿದ್ರಲ್ಲ, ಅವಾಗಿಂದ ನಮ್ಗೆ ಒಟ್ಟು ಒಟ್ಟು ಕಾಂಗ್ರೆಸ್ ಇದು.
ಸರಿ, ಕಾಂಗ್ರೆಸ್ನಲ್ಲಿ ಬಂದಾಗ ಯಾವ್ಯಾವ ಹುದ್ದೆಗೆ ತಾವು ಅವಕಾಶ ಬಂದಿತ್ತ ಬಂದಿಲ್ವಾ ನಿಮ್ಗೆ?
ಹ್ಞೂ ಏನು ಸರ, ನಾವು ಕೇಳಕ್ಕೆ ಹೋಗಿಲ್ಲ ರೀ, ಅವರು ಕೊಟ್ಟಿನೂ ಇಲ್ಲ. ನಾವು ಕೇಳಕ್ಕೆ ಹೋಗಿಲ್ಲ, ನಾವು ಮಾಡ್ಕೊಂತ ಬಂದ್ಬಿಟ್ಟೇವ್ರಿ.
ನೀವು ಕೇಳಕ್ ನೀವು ಕೇಳಕ್ಕೂ ಹೋಗಿಲ್ಲ, ಅವ್ರು ಕೊಟ್ಟಿಲ್ಲ.
ಹಾಂ, ಕೊಟ್ಟಿಲ್ಲ.
ಅಂದ್ರೆ ಇವ್ರು ಯಾವತ್ತಿದ್ರು ಕಾಂಗ್ರೆಸ್ನವರು, ಇವ್ರು ಕೊಡ್ಲಿ ಬಿಡ್ಲಿ ಇವ್ರು ಹೋಗೋದಿಲ್ಲ, ಅವ್ರು ಕಾಂಗ್ರೆಸ್ ಅವರಾಗಿರ್ತಾರ ಅಂತೇಳಿ ಒಂದು ವಿಚಾರ ಇದು.
ಹಾಂ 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 ಹ್ಞೂ ಸರ,
ಸರಿ, ಓಕೆ. ಈಗ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಕೊನೆಯ ಶಾಸಕರಾಗಿರ್ತಕ್ಕಂಥ ಕೆ ಎನ್ ಗಡ್ಡಿ ಅವರು, ಅವ್ರು ಬಿಟ್ರೆ ಮತ್ತ
ಗಡ್ಡಿಯವ್ರು. ಹ್ಞೂ ಸರ, ನಾನು ಫಸ್ಟ್ ಫಸ್ಟ್ ಓಟ ಒಂದು ರೀ, ಫಸ್ಟ್ ಓಟ ಕೆ ಎನ್ ಗಡ್ಡಿ ಸಾಹೇಬ್ರಿಗೆ.
ಅಲ್ಲ ಅವ್ರು ಬಿಟ್ರೆ ಮತ್ತೊಳ್ಳಿ ಇಲ್ಲಿ ಕೋನ್ರ ಕೋನ್ರೆಡ್ಡಿ
ನೆಕ್ಸ್ಟ್ ಹೊಳ್ಳಿ ಯಾರು ಇದಾಗಲಿಲ್ಲ, ಹೊಳ್ಳಿ ಯಾವ ಆಗೇ ಇಲ್ಲ ರೀ.
ಕೋನರೆಡ್ಡಿ ಅವರು ಶಾಸಕರಾದರು.
ಹ್ಞೂ, ಕೋನರೆಡ್ಡಿ ಅವರು.
ಆ ಶಾಸಕರಿಗೆ ಈ ಶಾಸಕರಿಗೆ ಹೋಲಿಕೆ ಮಾಡಿದ್ರೆ ಯಾರ್ದ ಕ್ಷೇತ್ರದಲ್ಲಿ ಅಭಿವೃದ್ಧಿ ಪಾತ್ರ ಹೆಚ್ಚಿಗೆ ಇದೆ?
ಹ್ಞೂ ಸರ, ಅವಾಗಿನ ಟೈಮ್ನಾಗ ಅದು ಹೆಂಗಿತ್ತು ಏನು ಅವ್ರು ಎಷ್ಟು ಮಾಡಿದ್ರು, ನಾವು ಸಣ್ಣವ್ರು ಇದ್ದೀವಿ ರೀ. ಒಂದೇ ಟೈಮ್ ಹೋಟಿಂಗ್ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ವರ್ಷದವ. ಈಗೆಲ್ಲ ಈಗೆಲ್ಲ ಗುರ್ತಾಗತೈತಿ. ಈಗ ನಾವು ಎಲ್ಲ ಫುಲ್ ಹೋರಾಟ ಮಾಡೀವಿ ಮಾಡೀವಿ. ಈಗಿನ ಶಾಸಕರು ಮಾತ್ರ ಭಾಳ ಅಭಿವೃದ್ಧಿ ಕೆಲಸ ಭಯಂಕರ. ನಮ್ಮೂರಿಗೆ ಮಾತ್ರ ನಾವು ಹೇಳಿದ್ದ ಹುಸಿನ ಹೋಗಿಲ್ಲ ರೀ. ನಾವು ಹೇಳಿದ್ದು ಯಾವ್ದನ್ನು ಹೇಳ್ತೇವೆ ಅದನ್ನು ಒಟ್ಟ ಯಾವಾಗೂ ಇಲ್ಲ ಅಂದೇ ಇಲ್ಲ.
ಮತ್ ನೀವು ಈ ಹದಿನೆಂಟು ತಿಂಗಳಲ್ಲಿ ಏನ್ ಕೆಲಸ ಮಾಡ್ಸ್ಯಾರ ಇವರು? ಮೇಜರ್ ಆಗಿ ಆಗಿರ್ತಕ್ಕಂಥ ಜನರ ಕಣ್ಣು ಕಾಣುವಂತ ಕೆಲಸ ಯಾವ್ದು?
ಮೇನ್ ರಸ್ತೆ ರೀ, ಮೇನ್ ಹೊಲದ ರಸ್ತೆ ರೀ.
ಯಾವ ರಸ್ತೆ ಆಗಿದ್ದಾವ್ರಿ?
ಮೇನ್ ನಮ್ಮ ಊರಿಗೆ ಬೇಕಾಗಿದ್ದ ಹೊಲದ ರಸ್ತೆ ರೀ. ನಮ್ಮ ಊರು ಶಿರೂರು ಒಂದು ಲಾಸ್ಟ್ ಎಂಡಿಗೆ ಐತ್ರಿ. ನಮ್ಮ ಭೂಮಿ ಇರೋದೆಲ್ಲ ಫುಲ್ ಫುಲ್ ಎಂಡ್ ಏಳು ಎಂಟು ಕಿಲೋಮೀಟ್ರ್ ಐತ್ರಿ. ಅಲ್ಲಿ ಮಟನೂ ರಸ್ತೆ ಅಷ್ಟು ರಸ್ತೆ ಮಾಡಿಬಿಟ್ರಿ ಈಗ.
ಎಷ್ಟು ಕಿಲೋಮೀಟರ್ ರಸ್ತೆ ಹೇಳಿ ಸರ್.
ಹ್ಞೂ
ಶಾಸಕರ ಬಗ್ಗೆ ಮಾತನಾಡ್ತಾ ಇದ್ವಿ.
ಹ್ಞೂ
ಈ ವಿಶೇಷವಾಗಿ ನಿಮ್ಮ ಶಿರೂರು ತಾಲೂಕು ಪಂಚಾಯತಿ ಕ್ಷೇತ್ರದ ಜನತೆಗೆ ಮತ್ತು ಇಲ್ಲಿಯ ಗ್ರಾಮ ಜನತೆಗೆ ವಿಶೇಷವಾಗಿ ಯಾವ ಕೆಲಸ ಆಗಿದ್ದಿಲ್ಲ ಹಿಂದಿನ ಸರ್ಕಾರದಲ್ಲಿ, ಹಿಂದಿನ ಶಾಸಕ ಸಂದರ್ಭದಲ್ಲಿ, ಈ ಶಾಸಕರು ಬಂದಾಗ ಏನೇನಾಗಿದ್ದಾವೆ?
ಹ್ಞೂ ಸರ್. ಹ್ಞೂ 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 ಸರ್, ನಮಗೆ ಮೇನ್ ಇರೋದು ಹೊಲದ ರಸ್ತೆ ಇತ್ತು ಸರ.
ಹ್ಮ್
ಆದಂತೆ ಈಗ ನಾವು ಕಂಪ್ಲೀಟ್ ಮಾಡಿದ್ದೀವಿ. ಹೊಳ್ಳಿ ನಮ್ಮ ಗ್ರಾಮಸ್ಥರಿಗೆ ಎಲ್ಲ ಗುಡಿಗಳದ್ದು ಭಾಳ ಅಭಿವೃದ್ಧಿ ಕೆಲಸಿದ್ವು, ಅವಕ್ಕೂ ಭಾಳ ಅನುದಾನ ಕೊಟ್ಬಿಟ್ರು. ಒಂದು ನಾಲ್ಕು ನಾಲ್ಕು ಗುಡಿಗೆ ಐದೈದು ಲಕ್ಷ ಎಂಟೆಂಟು ಲಕ್ಷ ಹಿಂಗೆ ಅನುದಾನ ಕೊಟ್ಟಾರ.
ಹ್ಮ್
ಈಗ ವರ್ಕ್ ನಡ್ದಾವೆ ಸರ್, ಈಗ ಹೋಗಿ ನೋಡ್ಕೋಬೋದು ನೀವು ತಾವು.
ಹ್ಮ್ ಅದು ಈ ಶಾಸಕರದು.
ಹ್ಞೂ ಇದು ಸರ್.
ಮುನಿಯನ್ಕೊಪ್ಪ ಅವರಿಗೆ ಕೋನರೆಡ್ಡಿ ಅವ್ರಿಗೆ ಹೋಲಿಕೆ ಮಾಡಿದ್ರೆ ಯಾರ ಆಡಳಿತದಲ್ಲಿ ವಿಶೇಷವಾಗಿ ಅಭಿವೃದ್ಧಿ ಆಗ್ತಾ ಇದೆ?
ಹ್ಞೂ ಕೋನ್ ರೆಡ್ಡಿ ಅವ್ರದ್ದೇ ನಾ ಹೇಳೋದ್ರಿ.
ಯಾಕೆ ಮುನಿಯನ್ಕೊಪ್ಪ ಅವರು ಸಚಿವರಿದ್ದಾಗ ಯಾಕೆ ಆಗ್ಲಿಲ್ಲ?
ಏನು ಮಾಡಿದ್ರಿ? ಏನು ಇಲ್ಲ ಇಲ್ಲ. ಅದು ಒಂದು ಎರಡು ಕಿಲೋಮೀಟ್ರ್ ಮಾಡ್ಬೇಕಾದ್ರೆ ಐದು ವರ್ಷ ತೊಗೊಂಡಾರ ನೋಡ್ರಿ, ಮತ್ತೇನು ಮಾಡಿಲ್ಲ ರೀ ಅವ.
ಅಲ್ಲ, ಮಿನಿಸ್ಟರ್ ಇದ್ದಾಗ ಯಾಕೆ ಆಗಿಲ್ಲ ಅಂತೇಳಿ.
ಏನಾಗಿಲ್ಲ ಅಂದ್ರೆ ಅವ್ರವ್ರ
ಏನು ಬಿಜೆಪಿ ಇದು ಕಾಂಗ್ರೆಸ್ ಕ್ಷೇತ್ರ ಅಂತೇಳಿ ಮಲ್ತಾಯಿ ದ್ರೋಣಿ ಆಗ್ತಿತ್ತ?
ಅದು ಬಿ ಜೆ ಪಿ ಕ್ಷೇತ್ರನೇ ಐತ್ರಿ ಈಗ ಅದು.
ಹ್ಮ್
ಅವ್ರು ಇದ್ದಾಗ ಬಿ ಜೆ ಪಿ ಕ್ಷೇತ್ರ ಇತ್ತು, ಈಗ ಅವ್ರು ಮಾಡ್ಲಿದ್ದಕ್ಕೆ ಈಗ ಇದು ಕಾಂಗ್ರೆಸ್ ಕ್ಷೇತ್ರ ಆಗೈತಿ ಇಷ್ಟ ರೀ.
ಹಾ ಹಾ ಸರಿ, ಈ ಕ್ಷೇತ್ರದಲ್ಲಿ ನಿಮ್ಮನ್ನೇ ತಾಲೂಕು ಪಂಚಾಯತಿ ಟಿಕೆಟ್ ಯಾಕೆ ಕೊಡಬೇಕು?
ಹ್ಞೂ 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 ಈಗ ನಾವು ಹಿಂದೆ ಹ್ಞೂ ಸರ್.
ಒಂದು ಆಯ್ಕೆಯಾಗಿ ಬಂದ್ರೆ ನಿಮ್ಮಿಂದ ಅವರು ಏನು ನಿರೀಕ್ಷೆ ಪಡಬಹುದು, ನಿಮ್ಮನ್ನೇ ಯಾಕೆ ಆಯ್ಕೆ ಮಾಡಬೇಕು?
ಸರ, ನಮ್ಮ ಮಾಡ್ಬೇಕನ್ನೋ ಕಾರ್ಯಕ್ರಮ ಭಾಳ ಅದಾವು. ಆದ್ರೆ ಕಾಂಗ್ರೆಸ್ ಪಕ್ಷ ನಾನು ಗುರ್ತಿಸಿದ್ದ ಖರೆ. ಆದ್ರೆ ನಾ ಬಡವರ ಬಗ್ಗೆ ಆತು, ರೈತರ ಬಗ್ಗೆ ಆತು, ಊರ ಅಭಿವೃದ್ಧಿಗೆ ಎಷ್ಟು ನಮ್ಮ ಕ್ಷೇತ್ರದಿಂದ ಎಷ್ಟು ಊರು ಬರ್ತಾವಲ್ಲ ಅಷ್ಟು ಅಭಿವೃದ್ಧಿ ಕೆಲಸ ಮಾಡ್ಬೇಕಂತೇಳಿ ನನಗೆ ಒಂದು ಮನಸ್ಸು ಛಲ ಐತಿ. ಮಾಡ್ಬೇಕನ್ನೋ ಸಣ್ಣ ವಯಸ್ಸು ಐತಿ, ಮಾಡ್ಬೇಕನ್ನೋದು ಇದೈತಿ. ಕೊಟ್ರೆ ನನಗೆ ಒಳ್ಳೇದಂತ ನನಗನ್ಸುತ್ತೆ.
ನೀವು ಹೇಳಿದ್ರಲ್ಲ ನಾನು ಮಾಡುವುದು ಅಭಿವೃದ್ಧಿ ಭಾಳ ಇದೆ ಅಂತೇಳಿ, ಆ ಬಾಳ್ರಲ್ಲಿ ಸ್ವಲ್ಪ ಇದ್ದದಕ್ಕಂತ ಹೇಳಿ ಯಾವ ಅಭಿವೃದ್ಧಿ ಇರ್ಬೋದು?
ಹ್ಞೂ ಹ್ಞೂ ಸರ, ನಮಗೆ ಈಗ ರೈ ನಮಗೆ ಬೇಕಾಗಿದ್ದು ಊರಿಂದ ಕುಡಿ ನೀರಿಂದ ಮೇನ್ ಫಸ್ಟ್ ಪ್ರಿಫರೆನ್ಸ್ ಕೊಡ್ಬೇಕು. ಆಮ್ಯಾಗ ನಮ್ಮ ರೈತ್ರಿಗೆ ಹೊಲಕ್ಕೆ ಹೋಗೋ ರಸ್ತೆಗಳು ಕೊಡ್ಬೇಕು, ಒಳ್ಳೆಯ ರೈ ಪ್ಲಾಟ್ಗಳು ಕೊಡ್ಬೇಕು. ಪಾಪ ಬಡವ ಜನ ಭಾಳ ಐತಿ ನಮ್ಮ ಕಡೆ, ಭಾಳ ಬಡ ಜನ ಐತಿ, ಅವ್ರಿಗೆ ಅಷ್ಟ್ರಿಗೆ ಒಂದೊಂದು ಪ್ಲಾಟ್ ಕೊಡಬೇಕು. ಭಾಳ ಕೆಲಸ ಅದಾವ್ರಿ, ಏನು ಕಣ್ತುಂಬ ಅದಾವ. ಆದ್ರೆ ಮಾಡ್ಬೇಕನ್ನೋದು ಏನು ಒಂದು ಅವಕಾಶ ಕೊಟ್ರೆ ಮಾಡ್ತೇನೆ ಅಂತೇಳಿ ನನಗೆ ಅನ್ಸಕ್ತೈತಿ.
ಓಕೆ, ಈ ಶಿರೂರು ಗ್ರಾಮದಲ್ಲಿ ನಿಮ್ ನಿಮ್ಮನ್ನು ಬಿಟ್ಟು ಬೇರೆ ಯಾರಿಗಾದ್ರೂ ಟಿಕೆಟ್ ಸಿಕ್ಕರೆ, ಭಾರತೀಯ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಿಂದ ಬೇರೆ ಬೇರೆ ಟಿಕೆಟ್ ಸಿಕ್ಕರೆ ಅದನ್ನು ಯಾವ ರೀತಿ ನೀವು ತಗೋಬಹುದು?
ಹ್ಞೂ ಹ್ಞೂ ಸರ್. ಸರ್, ಏನು ನಮ್ಮ ಪಾರ್ಟಿ ಅಂತ ನಾನು ಗುರ್ತಿಸ್ ಗುರ್ತಿಸಿ ಕೊಟ್ರಂತ ನನಗೆ ಒಳ್ಳೇದು. ಕೊಡಲಿಲ್ಲ ಅಂದರೂ ಅವ್ರದ್ದು ಅವ್ರ ಪರವಾಗಿ ನಾವು ಮಾಡಕ್ಕೆ ನಾವು ರೆಡಿ ಇದ್ದೀವಿ. ನಾವು ಈಗ ಅಲ್ಲ, ಯಾವಾಗಿಂದ ನಮ್ಮ ಅಜ್ಜವ್ರ ಕಾಲದಿಂದ ನಾವು ಕಾಂಗ್ರೆಸ್ ಬಂದೀವಿ, ಮುಂದಾದರೂ ನಾವು ಕಾಂಗ್ರೆಸ್ ಮಾಡ್ಕೊತ ಹೋಕ್ಕೇವಿ. ನಾವೇನು ಅದ್ರ ಬಗ್ಗೆ ಏನು ಭೇದ ಭಾವ ಇಲ್ಲ.
ಅಂದ್ರೆ ನಿಮ್ಮನ್ನು ಬಿಟ್ಟು ಬೇರೆದವ್ರು ಕೊಟ್ಟರು ಕೂಡ ಒಗ್ಗಟ್ಟಿನಿಂದ ಚುನಾವಣೆ ಮಾಡುವಂತ ವಿಷಯ.
ಹಾಂ, ಮಾಡ್ತೀವಿ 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 ಮಾಡ್ತೀವಿ. ಹ್ಞೂ
ಸರಿ, ಓಕೆ. ಈ ಕ್ಷೇತ್ರದಲ್ಲಿ ನಿಮ್ಮ ಶಿರೂರು ಟಿ ಪಿ ವ್ಯಾಪ್ತಿಯಲ್ಲಿ ಕಾಂಗ್ರೆಸ್ನ ಐದು ಗ್ಯಾರಂಟಿ ಬಡವರಿಗೆ ಎಷ್ಟು ಅನುಕೂಲ ಆಗಿದೆ ಆಗಿದೆ ಶ್ರೀಮಂತರಿಗೆ ಎಷ್ಟು ಅನನುಕೂಲ ಆಗಿದೆ?
ಹ್ಞೂ ಸರ್. ಹ್ಞೂ ಏನಿಲ್ಲ ಸರ್, ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಬಡವರಿಗೆ ಅನುಕೂಲ ಆಗೈತಿ.
ಯಾವ ವಿಷಯದಲ್ಲಿ ಅನುಕೂಲ ಆಗಿದೆ?
ಎಲ್ಲ ಐದು ಗ್ಯಾರಂಟಿಗಳು ಒಟ್ಟು ಇದು ಐತಲ್ಲ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಶಕ್ತಿ ಯೋಜನೆ, ಯುವ ನಿಧಿ, ಇವಷ್ಟು ಎಲ್ಲ ಭಾಳ ಇದಾಗೈತಿ ಸರ್.
ಸರಿ, ಓಕೆ.
ಹ್ಞೂ
ಶಾಸಕರಿಗೆ ಈ ಗ್ಯಾರಂಟಿನಿಂದ ಅವ್ರಿಗೆ ಪ್ರತಿಫಲ ಸಿಗ್ತಾ ಅಥವಾ ಎರಡ್ ಸಾವಿರದ ಹದಿಮೂರಿಂದ ಹದಿನೆಂಟರವರೆಗೆ ಅವರು ಜೆ ಡಿ ಎಸ್ ನಿಂದ ಶಾಸಕರಿದ್ದು ಅವ್ರು ಏನು ಕಾರ್ಯಕ್ರಮಗಳನ್ನು ಏನು ಕೆಲಸಗಳನ್ನು ಮಾಡಿದ್ರು ಅದನ್ನು ಇವ್ರಿಗೆ ಪ್ರತಿಫಲ ಸಿಗ್ತಾ?
ಈಗ ಹಿಂದಿನ ಶಾಸಕರು ನೋಡು ಈಗ ನೋಡಬೇಕಾದ್ರೂ ಈಗಿನ ಶಾಸಕರು ಮಾ ಇದು ಮಾಡಿದ್ದು ನೋಡ್ಬೇಕಾದ್ರು ಐದು ಗ್ಯಾರಂಟಿಗಳು ನಮಗೆ ಪ್ಲಸ್ ಆಗ್ಯಾವ ಸರ್, ನಮಗೆ ಪ್ಲಸ್ ಆಗ್ಯಾವ. ಹೊಳ್ಳಿ ಹಿಂದಿನ ಶಾಸಕರು ಹಿಂದೆ ಕೋನರೆಡ್ಡಿ ಅವರು ಹಿಂದೆ ಐದು ವರ್ಷದಿಂದ ಎಮ್ ಎಲ್ ಎ ಇದ್ದರು. ಈ ಇದು ಹಿಂದೆ ಶಂಕರ್ ಪಾಟೀಲ್ಕಿಂತ ಹಿಂದಿನ ಪೀರಿಯಡ್ನ್ಯಾಗ ಹದಿನೈದು ಹದಿಮೂರರಿಂದ ಹದಿನೆಂಟರು ಅವಾಗ ಭಾಳ ಅಭಿವೃದ್ಧಿ ಮಾಡಿದ್ರು ಅವರು.
ಹದಿಮೂರಿಂದ ಹದಿನೆಂಟರವರೆಗೆ.
ಅದನ್ನು ನೋಡಿ ನಾವು ಮೆಚ್ಕೊಂಡು ಇಡೀ ಕಾಂಗ್ರೆಸ್ ಪಕ್ಷನ ಮೆಚ್ಕೊಂಡೈತ್ರಿ ಅವ್ರು. ಮೆಚ್ಕೊಂಡು ಅವ್ರಿಗೆ ಪಕ್ಷನೂ ಟಿಕೆಟ್ ಕೊಡ್ತಿ ಓಕೆ ಆರಿಸಿ ಬಂದ್ರು ಅವರು.
ಸರಿ ಸರ್, ಈ ಮೊನ್ನೆ ನಡೆದಿರ್ತಕ್ಕಂಥ ಲೋಕಸಭೆ ಚುನಾವಣೆಯಲ್ಲಿ ವಿನೋದ ಅಸೂಟಿ ಅವರಿಗೆ ಯಾಕೆ ಪರಾಜಿತ ಆಯಿತು?
ಹ್ಞೂ ಪರಾಜಿತ ನಮ್ಮ ನಾವು ನಾವೇನು ಅವ್ರಿಗೇನು ಇದನ್ನು ಮಾಡಿಲ್ಲ. ನವಲಗುಂದ ಕ್ಷೇತ್ರದಿಂದ ಅವ್ರಿಗೆ ಇನ್ನೂ ಹೆಚ್ಚು ಹೆಚ್ಚುವರಿ ಮತ ಕೊಟ್ಟೇವಿ. ಎಮ್ ಎಲ್ ಎ ಅವ್ರಿಗಿಂತ ಲೆವೆಲ್ ಕೊಟ್ಟೇವು ನಾವು. ಬೇರೆ ಬೇರೆ ಕ್ಷೇತ್ರದ ಪಾಪ ಅವ್ರಿಗೆ ಏನೇನೋ ಮಿಸ್ ಆಗಿರ್ಬೋದು, ಲುಕ್ಸಾನ್ ಆಗ್ಯಾರ ಪಾಪ.
ಓಕೆ
ಅವ್ರ ಬಗ್ಗೆ ನಾವು ಮಾತಾಡೋಕೆ ನಮ್ಗೆ ಭಾಳ ಅಭಿಮಾನ ಐತಿ. ಏನೋ ಪಾಪ ಅವ್ರ ಅದೃಷ್ಟ.
ಓಕೆ ನನ್ನ ಕೊನೆ ಪ್ರಶ್ನೆ ನಿಮ್ಮ ಜಡ್ ಟಿ ಪಿ ಜಡ್ಪಿ ಮೇಲೆ, ಜಡ್ಪಿ ವಿಷಯ ಮೇಲೆ ತಾಲೂಕ್ ಪಂಚಾಯತಿ ಗೆಲ್ಲಬಹುದಾ ಅಥವಾ ತಾಲೂಕು ಪಂಚಾಯತಿ ವಿಚಾರ ಮೇಲೆ ಜಿಲ್ಲಾ ಪಂಚಾಯತಿ ಕ್ಷೇತ್ರ ಗೆಲ್ಲಬಹುದಾ?
ಹ್ಞೂ ಹ್ಞೂ ಸರ, ಎರಡು ಈಕ್ವಲ್ ಬರ್ತಾವ್ರಿ ಇದ್ರಾಗ.
ಹ್ಮ್
ಏನ ಜಡ್ಪಿನೂ ಬೇರೆ ಅಲ್ಲ, ಟಿ ಪಿನೂ ಬೇರೆ ಅಲ್ಲ, ಎರಡೂ ಈಕ್ವಲ್ ತೊಗೊಂಡು ನಾವು ಮಾಡ್ಬೇಕಾಕತ್ ಸರ್.
ಹ್ಮ್ ಒಗ್ಗಟ್ಟಿಂದ ಓಕೆ, ಇಲ್ಲಿ ಕಾಂಗ್ರೆಸ್ ನಿಮ್ಮ ತಾಲೂಕ್ ಪಂಚಾಯತಿ ಕ್ಷೇತ್ರ ಗೆಲ್ಲಿಸ್ಬೇಕಂತ ಹೇಳಿ ನಿಮ್ಮನ್ನು ಕೊಡ್ಲಿ ಅಥವಾ ಬೇರೆದವ್ರು ಕೊಡ್ಲಿ, ನಿಮ್ಮನ್ನೇ ಯಾಕೆ ಕೊಡ್ಬೇಕು, ಬೇರೆದವ್ರನ್ನ ಯಾಕೆ ಕೊಡಬಾರ್ದು?
ಒಗ್ಗಟ್ಟಿಂದ ಮಾಡಬೇಕು ಸರ್ ಮತ್ತು. ಹ್ಞೂ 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 ಈಗ ಹಂಗೆ ಏನು ಈಗ ನಮ್ಮನ್ನು ಕೊಟ್ರೆ ನಾವು ಮಾಡ್ಬೇಕನ್ನೋ ಆಸೆ ಐತೆ, ಮಾಡ್ತೀವಿ. ಬೇರೆದವ್ರು ಕೊಟ್ಟರು ಪಾಪ ಅವ್ರು ಅವ್ರದ್ದು ಎಷ್ಟೈತೆ ಅವ್ರು ಮಾಡಲಿ ಪಾಪ, ನಾವು ದುಡಿತೀವಿ.
Okay, thank you. Moraba ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಶಿರೂರು ತಾಲೂಕ್ ಪಂಚಾಯತಿ ಕ್ಷೇತ್ರದ ಮತದಾರರಿಗೆ ಕೊನೆಯದಾಗಿ ನಮ್ಮ news forty three India and connect India ಮುಖಾಂತರ ಕೊನೆಯದಾಗಿ ಏನು ಹೇಳಿಕ್ಕೆ ಇಷ್ಟಪಡ್ತೀರಾ ಸರ್ ನೀವು ನಿಮ್ಮನ್ನ ಟಿಕೆಟ್ ವಿಚಾರಗಳ ಬಗ್ಗೆ?
ಹ್ಞೂ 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 ಏನು ನಮ್ಮ ಕಾಂಗ್ರೆಸ್ ಪಕ್ಷ ನಮ್ಗೆ ಗುರುತಿಸಿ ಒಂದು ಟಿಕೆಟ್ ಕೊಡಲಿ, ನನಗೂ ಒಂದು ಕೊಡಲಿ, ನನಗೊಂದು ಅವಕಾಶ ಮಾಡಿ ಕೊಡಲಿ. ನಾನು ಒಂದು ಪ ಭಾಳ ದಿನದಿಂದ ಕನಸು ಕಂಡೀನಿ, ಇದೊಂದು ಅವಕಾಶ ಮಾಡಿಕೊಟ್ರೆ ನಾನು ಎಲ್ಲ ದೈ ಕ್ಷೇತ್ರ ಜನ ಜನರ ಬಗ್ಗೆ ನಾನು ಕೆಲಸ ಮಾಡಕ್ಕೆ ನಾನು ಅನುಕೂಲ ಅದ.
ಓಕೆ, thank you, ತುಂಬ ಧನ್ಯವಾದಗಳು ಹಿರಣ್ಗೌಡ್ರೆ.
ಹ್ಞೂ ಸರ್.
ಎಷ್ಟೊತ್ತುವರೆಗೆ news forty three India and connect India media networking ಮುಖಾಂತರ ಶಿರೂರು ತಾಲೂಕು ಪಂಚಾಯತಿ ಕ್ಷೇತ್ರದ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷವಾಗಿ ನಿಮ್ಮ ವಿಚಾರವನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ, ನಮಗೆ ಸಮಯ ಮಾಡಿಕೊಂಡಿದ್ದಕ್ಕೆ ತುಂಬ ಧನ್ಯವಾದಗಳು.
ಹಾಂ ಹ್ಞೂ ಸರ್. ಹ್ಞೂ,
ನಮಸ್ತೆ, ಜೈ ಹಿಂದ್ ಸರ್.
ನಮಸ್ಕಾರ.